ಈ ರಾಜ್ಯ ಕಂಡಂತ ಸರ್ವ ಜನಾಂಗದ ನಾಯಕ, ವಿವಾದೀತವಾಗಿ ರಾಜ್ಯಭಾರವನ್ನ ಎಲ್ಲ ವರ್ಗದ ಕಲ್ಯಾಣ ಕಾರ್ಯಕ್ರಮಕ್ಕಾಗಿ ತನ್ನ ಸರ್ವಸ್ವವನ್ನು ಮುಡಿಪಾಗಿಟ್ಟು ಅಂಜದೆ ಅಳಕದೆ ಯಾರ ಒಂದು ಗೊಡ್ಡು ಬೆದರಿಕೆಗೂ ಹೆದರದೆ ರಾಜ್ಯದ ಸರ್ವ ಜನರ ಹಿತ ಕಾಯ್ತಾ ಇರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ಈ ಒಂದು ಕಾರ್ಯಕ್ರಮ ಇವತ್ತು ಇಷ್ಟೊಂದು ಅಚ್ಚುಕಟ್ಟಾಗಿ ನಡೀಲಿಕ್ಕೆ, ಈ ಪ್ರವಾಸಿ ತಾಣವನ್ನು ಅಭಿವೃದ್ಧಿ ಮಾಡಲಿಕ್ಕೆ ನನ್ನ ಬೇಡಿಕೆಯನ್ನ ಮನ್ನಿಸಿ ಎರಡು ಸಾವಿರದ ಹದಿಮೂರರಿಂದ ಇಂದಿನವರೆಗೂ ಸತತವಾಗಿ ಹಲವಾರು ಕೋಟಿ ಯೋಜನೆಗಳನ್ನ ಅಭಿವೃದ್ಧಿಗೆ ನೀಡೋದ್ರ ಜೊತೆಗೆ ಈ ಬಾರಿ ಕೇಂದ್ರ ಮತ್ತು ರಾಜ್ಯದ ಸಹಯೋಗದೊಂದಿಗೆ ಮತ್ಸ್ಯೋದ್ಯಮ ಇಲಾಖೆಯಿಂದ ಟನಲ್ ಅಕ್ವೇರಿಯಂ ಒಂದನ್ನ ನೂರು ಎಕರೆ ಪ್ರದೇಶದಲ್ಲಿ ಅಭಿವೃದ್ಧಿ ಪಡಿಸೋದಕ್ಕೆ ನನ್ನ ಕೋರಿಕೆಯನ್ನ ಮನ್ನಿಸಿ ಕೇಂದ್ರಕ್ಕೆ ಯೋಜನೆಯನ್ನ ಸಿದ್ಧಪಡಿಸಿ ಕಳಿಸಿರ್ತಕ್ಕಂಥ ನಮ್ಮ ನಾಯಕರಿಗೆ ಈ ಕ್ಷೇತ್ರದ ಜನತೆಯ ಪರವಾಗಿ, ಮಂಡ್ಯ ಜಿಲ್ಲೆಯ ಜನತೆ ಪರವಾಗಿ ನನ್ನ ಅನಂತ ಅನಂತ ನಮಸ್ಕಾರಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ನಮ್ಮ ಜಿಲ್ಲೆಯ ನಮ್ಮೆಲ್ಲರ ಹಿರಿಯಣ್ಣ, ಜಿಲ್ಲಾ ಉಸ್ತುವಾರಿ ಸಚಿವರು, ಕೃಷಿ ಸಚಿವರು, ಈ ಜಿಲ್ಲೆಯಲ್ಲಿ ಎಲ್ಲ ಜನರನ್ನ ಒಗ್ಗಟ್ಟಿಗೆ ತೆಗೆದುಕೊಂಡು ಹೋಗ್ತಾ ಇರ್ತಕ್ಕಂಥ ಸನ್ಮಾನ್ಯ ಚಲುವಣ್ಣವರೇ, ಹಿರಿಯರಾದಂತಹ ಶಾಸಕರು, ಇವತ್ತು ನಮ್ಮ ಕರೆಗೆ ಹೋಗೊಟ್ಟು ಬಂದಿರತಕ್ಕಂಥ ಮಾಗಡಿ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಬಾಲಣ್ಣವರೇ, ಕೊಳ್ಳೇಗಾಲದ ನಮ್ಮ ಸಹೋದರ ಶಾಸಕ ಎ ಆರ್ ಕೃಷ್ಣಮೂರ್ತಿ ಅವರೇ, ಅನೂರ್ನ ಮತ್ತೋರ್ವ ನಮ್ಮ ಆತ್ಮೀಯ ಸಹೋದರ ಮಂಜುನಾಥ್ ಅವರೇ, ನಮ್ಮ ಆತ್ಮೀಯ ಸಹೋದ ಸಹೋದರ ವಿಧಾನ ಪರಿಷತ್ ಸದಸ್ಯರಾದಂಥ ಸುಧಾಮ್ ದಾಸ್ ಅವರೇ, ನಮ್ಮ ಪ್ರಕಾಶ್ ರಾಠೋಡ್ ಅವರೇ, ದಿನೇಶ್ ಗೂಳಿಗೌಡ್ರೆ, ನಮ್ಮ ಎಲ್ಲ ಇವತ್ತಿನ ಕಾರ್ಯಕ್ರಮದಲ್ಲಿ ಈ ಪಂಚಾಯಿತಿ ಅಧ್ಯಕ್ಷಿಣಿ ಸಹೋದರಿ ಶ್ರೀಮತಿ ಮಹಾದೇವಮ್ಮನವರೇ, ಈ ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಪಕ್ಷದ ಹಿರಿಯ ಮುಖಂಡರುಗಳಾದಂಥ ಚಿಕ್ಕಲಿಂಗಯ್ಯನವರೇ, ನಮ್ಮೆಲ್ಲರ ಒಂದು ಲೋಕಸಭೆ ಅಭ್ಯರ್ಥಿಗಳಾಗಿದ್ದು ಇವತ್ತು ಗ್ಯಾರಂಟಿ ಯೋಜನೆಗಳ ಉಪಾಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಣ್ಣವರೇ, ಈ ಕಾರ್ಯಕ್ರಮದ ಯಶಸ್ಸಿಗೆ ಆಹರ್ನಿಶಿ ದುಡಿದಿರ್ತಕ್ಕಂಥ ನಮ್ಮ ಜಿಲ್ಲೆಯ ಎಲ್ಲ ಜಿಲ್ಲಾಡಳಿತದ ಅಧಿಕಾರಿಗಳೇ, ವೇದಿಕೆ ಮೇಲೆ ಇವತ್ತು ನಮ್ಮ ಕರೆಯನ್ನ ಮನ್ನಿಸಿ ಬಂದಿರತಕ್ಕಂಥ ಅರುಣ್ ಚಕ್ರವರ್ತಿ ಅವರೇ, ನಂಜುಂಡಸ್ವಾಮಿ ಅವರೇ, ಅದಿಷ್ಟೇ ಹೆಚ್ಚು ಮಾತಾಡೋದಂಥ ಕಾರ್ಯಕ್ರಮ ನಿಮ್ಮ ಗಮನ ಬೇರೆ ಕಡೆ ಇದೆ.
ಹೆಚ್ಚಿನ ಅಂಶ ನಮ್ಮ ಮುಖ್ಯಮಂತ್ರಿಗಳ ಭಾಷಣವನ್ನು ಕೇಳಲಿಕ್ಕಿದ್ದೀರಿ. ಮಳವಳ್ಳಿ ಪಟ್ಟಣಕ್ಕೆ ಕುಡಿಯೋ ನೀರಿನ ಯೋಜನೆ ಅಂತ ಹಿಡಿದು ಕಿರ್ಗಾವಲು ಭಾಗದ ಕುಡಿಯೋ ನೀರಿನ ಯೋಜನೆ, ಮಳವಳ್ಳಿ ತಾಲೂಕಿನ ವಿವಿಧ ನಾಲೆಗಳ ಆಧುನೀಕರಣ, ತಿಟ್ಟಮಾರಿನಲ್ಲಿ ಏತ ನೀರಾವರಿ, ಊರಿಗಾಲಿ ಹನಿ ನೀರಾವರಿ ಯೋಜನೆ, ಈ ಗಗನಚುಕ್ಕಿಗೆ ಅಭಿವೃದ್ಧಿಗೆ ಹಲವಾರು ಅನುದಾನ ಮತ್ತು ನಾನು ಈಗಾಗಲೇ ಹೇಳಿದಂತೆ ಮೀನುಗಾರಿಕೆ ಇಲಾಖೆಯಿಂದ ಟನಲ್ ಅಕ್ವೇರಿಯಂಗೆ ಅವಕಾಶ ಕೊಟ್ಟಿರ್ತಕ್ಕಂಥ ಮತ್ತು ನಮ್ಮ ಕ್ಷೇತ್ರಕ್ಕೆ ಕೆ ಎಸ್ ಆರ್ ಟಿ ಸಿಯ ಡ್ರೈವರ್ ಮೆಕ್ಯಾನಿಕ್ ತರಬೇತಿ ಕೇಂದ್ರವನ್ನು ನೀಡಿ ವಿನೂತನವಾಗಿ ಪಾಲಿಟೆಕ್ನಿಕ್ ಅನ್ನು ನೀಡಿದಂಥ ನಮ್ಮ ಮುಖ್ಯಮಂತ್ರಿಗಳು ಇನ್ನಷ್ಟು ನಮ್ಮ ಮಳವಳ್ಳಿಯ ಶಿಕ್ಷಣಕ್ಕೆ ಅಭಿವೃದ್ಧಿಗೋಸ್ಕರ ಮೊರಾರ್ಜಿ ಶಾಲೆ, ಕಿತ್ತೂರಾಣಿ ಶಾಲೆ, ಇಂದಿರಾ ಗಾಂಧಿ ವಸತಿ ಶಾಲೆ, ಆದರ್ಶ ಶಾಲೆ, ಕೆ ಪಿ ಎಸ್ ಶಾಲೆಯನ್ನು ಕೊಟ್ಟಿರ್ತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ತಮಗೆಲ್ಲರ ಮುಂದೆ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿಯಿಂದ ಹನಿ ನೀರಾವರಿ ಪ್ರದೇಶದ ಉದ್ದಿಮೆಯನ್ನು ಪ್ರಾರಂಭ ಮಾಡಲಿಕ್ಕೆ ಇವತ್ತು ಅನುವು ಮಾಡಿಕೊಟ್ಟಿದ್ದಾರೆ. ಹಾಗೆ ಎರಡು ಸಮುದಾಯ ಆರೋಗ್ಯ ಕೇಂದ್ರವನ್ನು ಹಲಗೂರು ಮತ್ತು ಬೆಳಕವಾಡಿಗೆ ನೀಡಿ ನನ್ನ ಬೇಡಿಕೆಯನ್ನು ಈ ಕ್ಷೇತ್ರದ ಅಭಿವೃದ್ಧಿಗೆ ನೀಡ್ತಾ ಗ್ರಾಮೀಣ ಶಿಕ್ಷಣಕ್ಕೆ ಒತ್ತು ನೀಡಿ ಖಾಸಗಿ ಸಹಭಾಗಿತ್ವದಲ್ಲಿ ಇವತ್ತು ಅಭಿವೃದ್ಧಿ ಮಾಡ್ತಾ ಇರ್ತಕ್ಕಂಥ ನಮಗೆ ತಿಟ್ಮಾರನಹಳ್ಳಿ ಜೊತೆಗೆ ನಮ್ಮ ತೊರೆಕಾಟ್ನಳ್ಳಿಯ ಬ್ಯಾರೇಜು ಮತ್ತು ಇತರೆ ಏತ ನೀರಾವರಿ ಯೋಜನೆಗಳನ್ನ ನೀಡಿ ಗ್ರಾಮೀಣ ಅಭಿವೃದ್ಧಿ ಇಲಾಖೆಯಲ್ಲಿ ರಸ್ತೆಗಳು ಮತ್ತು ಸಂಪರ್ಕ ರಸ್ತೆಗಳನ್ನ ನೀಡಿರ್ತಕ್ಕಂಥ ಸಂದರ್ಭದಲ್ಲಿ ಮಳವಳ್ಳಿಗೆ ವಿನೂತನವಾಗಿ ತಾಲೂಕು ಕಚೇರಿಗಳ ಸಂಕೀರ್ಣವನ್ನು ಕೊಡುಗೆಯಾಗಿ ನೀಡಿರ್ತಕ್ಕಂಥ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಅವ್ರಿಗೆ ಅತ್ಯಂತ ಆಭಾರಿಯಾಗಿ ಒಂದ್ಸತಿಗೆ ಬಯಸ್ತೇನೆ. ನನ್ನ ಕೋರಿಕೆಯನ್ನು ಯಾವತ್ತೂ ಒಂದು ಬೇಡಿಕೆಯನ್ನು ನನಗಿಲ್ಲ ಅಂತ ಹೇಳಿಲ್ಲ. ಈ ತಾಲೂಕಿಗೆ ಸದಾ ಆಶೀರ್ವಾದ ಮಾಡಿರ್ತಕ್ಕಂಥ ನನ್ನ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ನಾನು ಇವತ್ತು ಈ ವೇದಿಕೆ ಮುಖಾಂತರ ಹೇಳ್ತೇನೆ, ಯಾರೋ ಹಾದಿ ಬೀದಿಯಲ್ಲಿ ಮಾತಾಡ್ತಾ ಇರೋರ್ಗೆ ನಿಮ್ಮನ್ನ ಅಳ್- ಅಳಗಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ ಜೊತೆ ಕೋಟ್ಯಾನು ಕೋಟಿ ಜನ ಈ ರಾಜ್ಯದಲ್ಲಿ ನಿಮ್ ಜೊತೆ ನಾವು ಇದ್ದೇವೆ. ನೀವು ಯಾವುದೇ ಕಾರಣಕ್ಕೂ ಒಂದು ವಿಚಾರದಲ್ಲೂ ಒಂದು ಚೂರು ಅಲುಗಾಡ್ ಕೂಡ್ದು ಅನ್ನೋದನ್ನ ಈ ವೇದಿಕೆ ಮುಖಾಂತರ ನಾನು ಮನವಿ ಮಾಡಿ, ಈ ಒಂದು ಕಾರ್ಯಕ್ರಮ ಪ್ರವಾಸಿಗರನ್ನ ಆಕರ್ಷಣೆ ಮಾಡಲಿಕ್ಕೋಸ್ಕರ, ಇದು ಯಾವುದೋ ಒಂದು ಬೇರೆಯವರು ಯಾರ್ಯಾರು ಮಾತಾಡ್ತಾ ಇರ್ತಕ್ಕಂಥ ರೀತಿಯಲ್ಲಿ ಟೀಕೆ ಟಿಪ್ಪಣಿಗಳಿಗೆ ಉತ್ತರ ಕೊಡಬೇಕಾದಂಥ ಅವಶ್ಯಕತೆ ಇಲ್ಲ. ಆದರೆ ಈ ಗಗನಚುಕ್ಕಿ ಪ್ರಕೃತಿ ದತ್ತವಾದಂಥ ತಾಣ, ಜೊತೆಗೆ ಧುಮ್ಮುಕ್ಕಿ ಹರಿತಾ ಇರ್ತಕ್ಕಂಥ ಕಾವೇರಿ ಮಾತೆ, ಅದರ ಜೊತೆಯಲ್ಲಿ ವಿವಿಧ ಅಭಿವೃದ್ಧಿಯ ಯೋಜನೆಗಳ ಜೊತೆಯಲ್ಲಿ ಈ ಮಳವಳ್ಳಿಗೆ ಒಂದು ನಿರುದ್ಯೋಗ ನಿವಾರಣೆಗೆ, ಪ್ರವಾಸಿಗರ ಆಕರ್ಷಣೆಗೆ ನನ್ನ ಸತತ ಪ್ರಯತ್ನಕ್ಕೆ ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು ಜವಾಬ್ದಾರಿಯಾಗಿದ್ದಾರೆ ಅನ್ನುವಂಥ ಮಾತನ್ನು ಹೇಳಿ ಈ ಒಂದು ಕಾರ್ಯಕ್ರಮದಲ್ಲಿ ಇಷ್ಟೊಂದು ಯಶಸ್ವಿಯಾಗಿ ನಾನು ಆಯೋಜಿಸೋದಕ್ಕೆ ಕರ್ನಾಟಕ ಸರ್ಕಾರದ ಪ್ರವಾಸೋದ್ಯಮ ಇಲಾಖೆ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮತ್ತು ನೀರಾವರಿ ಇಲಾಖೆಯಿಂದ ಈ ಒಂದು ಆಯೋಜನೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ಇಲಾಖಾ.